ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ವೀಕ್ಷಕ ಬಂಧುಗಳಿಗೆಲ್ಲ ನಮಸ್ಕಾರ. 15ನೇ ಆಗಸ್ಟ್ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, 1990ಯಲ್ಲಿ ಜನಧನಿ ಪತ್ರಿಕೆಯಲ್ಲಿ ಭಾಲ್ಕಿಯಲ್ಲಿ ಉದಯಿಸುತ್ತಿರುವ ಬೀದರ್ ಜಿಲ್ಲೆಯ ಸೂರ್ಯ ಅಂತ ಹಾಕಿದ್ದೇವೆ. ಇಡೀ ಒಂದು ತಿಂಗಳು ಬಹಳ ಚರ್ಚೆಯಲ್ಲಿತ್ತು. ಯಾವ ವಿಷಯ ಅವರು ಈಶ್ವರ್ ಖಂಡ್ರೆ ಬಳಿ ಯಾವ ವಿಷಯ ನೋಡ್ಕೊಂಡು ನಾವು ಹಾಕಿದ್ದೇವೆ ಅಂದ್ರೆ, ಈಶ್ವರ್ ಖಂಡ್ರೆ ಒಂದು ವ್ಯಕ್ತಿತ್ವ ಹಿಂಗಿದೆ. ಅವರು ಒಳಗಡೆ ಒಂದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು, ನೇಚರ್, ಸತ್ಯ, ನ್ಯಾಯ, ಧರ್ಮ ಮತ್ತು ಬಡವ ಜನರಿಗೆ ಸ್ಪಂದನೆ ಮತ್ತು ದುಃಖಿತರು ಮತ್ತು ನಿರಾಶೆ ಆದಂಥ ಜನರಿಗೆ ಅವರ ಸ್ಪಂದಿಸುವಂಥ ಒಂದು ಭಾವನೆ ಅತ್ಯಮೋಘ, ವರ್ಣಿಸಲು ಅಸಾಧ್ಯ. ಬಂಧುಗಳೇ, ಮತ್ತು ಇದು ಮಾತು ಯಾರು ನಂಬುವವರು ನಂಬಬಹುದು, ನಂಬದೇ ಇದ್ದವರು ನಂಬದೇ ಇರ್ಬೋದು. ನಾ ಹೇಳಿದಿಲ್ಲ ಕೇಳಬೇಕಂತ ಏನಿಲ್ಲ ಬಂಧುಗಳೇ, ನನ್ನ ಅಭಿಪ್ರಾಯ ಹೇಳೋಕ್ಕೂ ನಾನು ಸ್ವತಂತ್ರ, ನಾ ಹೇಳುತ್ತೀನಿ. ಭಾಲ್ಕಿಯಲ್ಲಿ ಉದಯಿಸುತ್ತಿರುವ ಬೀದರ್ ಜಿಲ್ಲೆ ಸೂರ್ಯ ಅಂತ ಹಾಕಿದೇವೆ. ಪೂರಾ ಚರ್ಚೆಯಲ್ಲಾಯ್ತು, ಅವ್ರು ರಾಜಕೀಯದಾಗ ಇರಲಿಲ್ಲ. ಆದಮೇಲೆ ಎಲ್ಲ ಹಂತ ಹಂತವಾಗಿ ಬಂದರು. ಮತ್ತು ನನಗೆ ಬೀದರ್ ಜಿಲ್ಲೆಯವರು ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತ ತಲೆಯಾಗಿ ಬಂತು ಸರ್. ಪರಮ ಸತ್ಯವಾಗಿ ಹೇಳ್ತೇನೆ, ಕ್ಯಾಲೆಂಡರ್ ನೋಡಿದೆ ನಾನು. ಕ್ಯಾಲೆಂಡರ್ದಲ್ಲಿ ನಮ್ಮ ಬೀದರ್ ಜಿಲ್ಲೆ ಕರ್ನಾಟಕ ರಾಜ್ಯದ ತಲೆಯ ಸ್ಥಾನದಲ್ಲಿದೆ. ಆವಾಗ ವಿಚಾರ ಏನು ಬಂತು, ಪರಮಾತ್ಮನ ಕೃಪೆಯಿಂದ ತಲೆಯ ಸ್ಥಾನದಲ್ಲಿದ್ದೇವೆ, ತಲೆನೇ ಉಪಯೋಗ ಮಾಡಿಲ್ಲ ಅಂದರೆ ಯಾರೇನು ಮಾಡ್ಲಿಕ್ಕಾಯ್ತದ. ಆವಾಗೆ ಬೀದರ್ ಜಿಲ್ಲೆಯವರು ಒಬ್ಬರು ಮುಖ್ಯಮಂತ್ರಿ ಆಗಬೇಕು ಅಂತ ಸಂಕಲ್ಪ ಮಾಡಿದೆ. 2013ರಿಂದ 16 ತನಕ ಪ್ರತಿ ವರ್ಷ ಆಗ್ತಾಯಿದೆ, ಹೆಸರಾಗಿಲ್ಲ. ಎಲ್ಲ ಸಂಗ್ರಹ ಮಾಡಿ, ಎಲ್ಲ ಕಲೆಕ್ಟ್ ಮಾಡಿ, ಎಲ್ಲ ಇದು ಮಾಡಿ 2016ರಲ್ಲಿ ಈಶ್ವರ್ ಖಂಡ್ರೆ ಅವರ ಹೆಸರು ಡಿಕ್ಲೇರ್ ಮಾಡಿದೆವು. ಆವಾಗ ಜನಗಳು ಅಂದರು, ಗುರುಗಳೇ ಮಂತ್ರಿನೇ ಆಗಲ್ ಹೋಗ್ಯಾರ, ನೀವು ಮುಖ್ಯಮಂತ್ರಿ ಹಾಕಿರ ಅಂತ. ಎಲ್ಲ ಉಸ್ತುವಾರಿ ಬೇರೆಯವರು ಇದ್ದರು ಅವಾಗೆಲ್ಲ. ಹಾಗಾಗಿ ಈಗ ಈಶ್ವರ್ ಖಂಡ್ರೆ ಅವರು ಕರ್ನಾಟಕ ರಾಜ್ಯದ ಅರಣ್ಯ ಸಚಿವರಾಗಿ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜನರು ಕೂಡ ಪ್ರಶಂಸೆ ಮಾಡ್ತಾ ಇದ್ದಾರೆ. ಅವರು ಮುಂಬರುವ ದಿನಗಳಲ್ಲಿ ಸಮಯ ಬಂದಾಗ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗೋದು ನಾವು ಸಂಕಲ್ಪ ಮಾಡಿದೆ. ಇದರಲ್ಲಿ ನಾವು 100% ಯಶಸ್ವಿ ಆಗ್ತೇವೆ ಎಂಬ ವಿಶ್ವಾಸ ನಮಗೆ ಇದೆ. ಮೊದಲು ಭಾಲ್ಕಿಯಲ್ಲಿ ಉದಯಿಸುತ್ತಿರುವ ಬೀದರ್ ಜಿಲ್ಲೆಯ ಸೂರ್ಯ ಅಂದ್ಮೇಲೆ ಮಿನಿಸ್ಟರ್ ಆಗಿದ್ದಾರೆ, ಅದು ಆಯಿತು. ನೆಕ್ಸ್ಟ್ ಮುಖ್ಯಮಂತ್ರಿ ಅಂದರೆ ಅವರು ಈಶ್ವರ್ ಖಂಡ್ರೆ ಅವ್ರ ಬಳಿ ಒಳಗಡೆ ಏನಿದೆ ಪರಮಾತ್ಮನ ಕೊಡುಗೆ ಅದು.
ಅವರು ಜಗತ್ತಿನ ಅಮೇರಿಕ ಅಧ್ಯಕ್ಷ ಆಗಬಹುದು, ರಷ್ಯಾದ ಅಧ್ಯಕ್ಷ ಆಗಿರಬಹುದು, ಮತ್ತು ವಿಶ್ವಮಟ್ಟದಲ್ಲಿ ಸೇವಾ ಮಾಡುವಂಥ ಒಂದು ಸಾಮರ್ಥ್ಯ ಈಶ್ವರ್ ಖಂಡ್ರೆ ಅವ್ರಿಗಿದೆ. ಅದಕ್ಕೆ ವಿಶ್ವಮಟ್ಟದಲ್ಲಿ ಅವಕಾಶ ಸಿಗೋದು ಬಿಡೋದು ಪರಮಾತ್ಮನಿಗೆ ಬಿಟ್ಟ ವಿಷಯ. ಗುಡ್ ಮ್ಯಾನ್, ಒಳ್ಳೆಯ ಒಂದು ಅಭಿಪ್ರಾಯ, ನನ್ನ ಅಭಿಪ್ರಾಯ, ನನ್ನ ಅನುಭವ ಹೇಳ್ತೀನಿ. ಇಷ್ಟು ವರ್ಷದಲ್ಲಿ ಈಶ್ವರ್ ಖಂಡ್ರೆ ಅವರು ನನಗೆ ಒಂದೇ ಒಂದು ಸುಳ್ಳು ಹೇಳಿಲ್ಲ. ಇದು ಸಾಮಾನ್ಯ ಮಾತಲ್ಲ. ಮತ್ತು ಮೊಬೈಲ್ 24 ಅವರ್ಸ್ ಚಾಲು ಇರ್ತದೆ. ನಾನಾರು ಅವಾಗ ಒಂದೊಂದು ಗಂಟೆ ಹಂಗೆ ಮಾತಾಡಿಲ್ಲ ರಾತ್ರಿಗೆದಲ್ಲಿ. ಸೇವಾ ಭಾವನೆ ಮತ್ತು ಒಮ್ಮನೂ ಸಿಟ್ಟಿಗೆ ಬಂದಿಲ್ಲ. ಅವರು ಒಳ್ಳೆಯವರು, ಅವರು ನಮ್ಮ ಹೃದಯದಲ್ಲಿದ್ದಾರೆ.
ತಮ್ಮ ಹೆಸರು ಹೇಳ್ರಿ.
ಈಶ್ವರ್ ಖಂಡ್ರೆ.
ತಮ್ಮ ಹೆಸರು?
ಮಲ್ಲಿಕಾರ್ಜುನ ಸ್ವಾಮಿ, ಜನಧ್ವನಿ ನ್ಯೂಸ್ ಪೇಪರ್ ಸಂಪಾದಕ ಇದ್ದೇನೆ ಸಾಹೇಬ್ರೆ.
ಎಷ್ಟು ವರ್ಷ ಇರೋದು?
ಎಲ್ಲ ವೀಕ್ಷಕರಿಗೆ ಹಾರ್ದಿಕ ಶುಭಾಶಯಗಳು.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.